ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ ಮತ್ತು ವಿಶೇಷವಾಗಿ ತಾಲೂಕು ಘಟಕಕ್ಕೆ ಅಭಿನಂದನೆಗಳು ಸಲ್ಲಿಸುತ್ತಾ, ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಸಂಘ ಗುಲ್ಬರ್ಗ ವಿಭಾಗ ಮಟ್ಟದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಕಲ್ಯಾಣ ಕರ್ನಾಟಕದ ಸಮಾಜದ ಸಾಧಕರಿಗೆ ಸನ್ಮಾನ ಮತ್ತು ಲಿಂಗಸೂರು ತಾಲೂಕಿನ ಸರ್ಕಾರಿ ನೌಕರರಿಗೆ ಸನ್ಮಾನ ಕಾರ್ಯಕ್ರಮ. ಅದೇ ರೀತಿ ನಮ್ಮ ಸಮಾಜದಲ್ಲಿ ಆಲಿಮ್ ಆಫೀಸ್ಗಳು ಮಾಡಿರ್ತಕ್ಕಂಥ ಅವರಿಗೂ ಕೂಡ ಹಾಗೂ ತಾಲೂಕಾ ಘಟಕ ಪದಾಧಿಕಾರಿಗಳು, ಜಿಲ್ಲಾ ಘಟಕ ಪದಾಧಿಕಾರಿಗಳು, ರಾಜ್ಯ ಘಟಕ ಪದಾಧಿಕಾರಿಗಳು ಎಲ್ಲರೂ ಕಾರ್ಯಕ್ರಮಕ್ಕೆ ಆಗಮಿಸುವುದರಿಂದ ದಿನಾಂಕ ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಹಟ್ಟಿ ಪಟ್ಟಣದ ಸ್ವರ್ಣಭವನದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮಕ್ಕೆ ಮಾನ್ಯ ಸಚಿವರಾದ ಎಂ ಎಸ್ ಬೋಸರಾಜ್ ಸಾಹೇಬರು, ಮಾನ್ಯ ಸಂಸದರಾದ ಜಿ ಕುಮಾರ್ ನಾಯಕರು ಮತ್ತು ಜನಪ್ರಿಯ ಶಾಸಕರಾದ ಮಾನಪ್ಪ ಡಿ ವಜ್ಜನ್ ಸಾಹೇಬರು, ಮಾಜಿ ಶಾಸಕರಾದ ಡಿ ಎಸ್ ಹುಲಿಗೇರಿ ಸಾಹೇಬರು ಮತ್ತು ಪಕ್ಷದ ಎಲ್ಲ ಪಕ್ಷದ ಹಿರಿಯ ಮುಖಂಡರು, ಕೇಂದ್ರ ಸಚಿವರಾಗಿರ್ತಕ್ಕಂಥ ಬಸವರಾಜ್ ಪಾಟೀಲ್ ಅನ್ವರ್ ಸಾಹೇಬರು, ಬಯ್ಯಾಪುರ ಗೌಡರು, ಎಮ್ ಎಲ್ ಸಿ ಶರಣೇಗೌಡ ಬಯ್ಯಾಪುರವರು ಮತ್ತು ಈ ಎಲ್ಲ ಪಕ್ಷದ ಹಿರಿಯ ಮುಖಂಡರು, ಪದಾಧಿಕಾರಿಗಳು ನಮ್ಮ ಸಮಾಜಕ್ಕೆ ಬರುವುದರಿಂದ ಕಾರ್ಯಕ್ರಮಕ್ಕೆ ನಮ್ಮ ಸಮಾಜದಲ್ಲಿ ನಡೀತಕ್ಕಂಥ ಪ್ರತಿಭಾವಂತ ಪುರಸ್ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ಕಾರ್ಯಕ್ರಮದ ಅಂಗವಾಗಿ ಜಿಲ್ಲೆಯ ಎಲ್ಲ ತಾಲೂಕಿನ ಪೂರ್ವಭಾವಿ ಸಭೆ ಮಾಡಿನೂ ಕೂಡ ಈ ತಮ್ಮ ಪತ್ರಿಕೆ ಮುಖಾಂತರ ರಾಯಚೂರು ಜಿಲ್ಲೆಯ ಎಲ್ಲ ತಾಲೂಕಿನ ತಾಲೂಕು ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸಮಿತಿ ಸದಸ್ಯರು, ಸಮಾಜದ ಗುರು ಹಿರಿಯರು ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತೇಳಿ ತಮ್ಮ ಮುಖಾಂತರ ಕೇಳುತ್ತೀನಿ. ಎಲ್ಲರಿಗೂ ಧನ್ಯವಾದಗಳು.
ಮತ್ತು ಇಂಜಿನಿಯರ್ಗೆ ಸನ್ಮಾನದ ಕಾರ್ಯಕ್ರಮ ಮತ್ತು ಅಡ್ಡಿಷನಲ್ ನೌಕರರಿಗೆ ಮತ್ತು ಅಧಿಕಾರಿ ಅಧಿಕಾರಿಗಳಿಗೆ ಆ, ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮ ನಿಮಿತ್ತ ಇವತ್ತು ನಾವು ಲಿಂಗಸೂರು ಪಟ್ಟಣದಲ್ಲಿ ಸೇರಿದ್ದೇವೆ. ಈ ಒಂದು ಸಭೆಗೆ ನಾವು ನಿಮ್- ನಿಮ್ಮ ಸಭೆ ಬಂದ ನಿಮ್ಮ ಇಲ್ಲಿ ಆಯ್ಕೆಯಾದಂಥ ಆ, ಪತ್ರಕರ್ತ ಬಂಧುಗಳಿಗೆ ಮತ್ತು ಮಿತ್ರರಿಗೆ ಎಲ್ಲರಿಗೂ ಶುಭಾಶಯ ಕೋರುತ್ತೇನೆ. ಮತ್ತು ನಮ್ಮ ಘಟಕ ವತಿಯಿಂದ, ನನ್ನ ವತಿಯಿಂದ ಮತ್ತು ವಿಭಾಗ ವತಿಯಿಂದ ಅವರಿಗೆ ಶುಭಾಶಯ ಕೋರುತ್ತೇನೆ. ಅದೇ ರೀತಿಯಾಗಿ ಮುಂದಿನ ನಾವು ಯಾವ ರೀತಿ ನಾವು ಆ, ಸಭೆ ಮಾಡ್ತೇವೆ ಅನ್ನೋದಕ್ಕೆ ನಮ್ಮ ಜಿಲ್ಲಾಧ್ಯಕ್ಷರಾದ ಮೋಹನ್ ಸಾಬ್.
ಸಾಕು, ಮುಂದೆ ತಗೊಳ್ಳಿ. ಪಟಾಕಿ ಫೋಟೋ ಕಟ್ ಮಾಡಿ.
ಇಲ್ಲ ತಡ್ರಿ.
ಇಲ್ಲ.